Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇದು ಬಂದುಬಿಟ್ಟು ನಮ್ಮ ಗಾರ್ಡನಲ್ಲಿ ನಮ್ಮ ಮಮ್ಮಿ ತೊಗರಿಕಾಯಿ ಗಿಡನ ಹಾಕಿದರು. ನೋಡಿ ಎಷ್ಟು ಚೆನ್ನಾಗಿ ಕಾಯಿ ಬಿಟ್ಟಿದೆ ಅಂತ. ಹಾಗೆ ದಾಸವಾಳ ಹೂವಿನ ಗಿಡನೂ ಅಷ್ಟೇ ತುಂಬ ಚೆನ್ನಾಗಾಗಿದೆ. ಇನ್ನು ಎಲೆ ಬಳ್ಳಿನೂ ಚೆನ್ನಾಗಿ ಗ್ರೋತ್ ಆಗಿದೆ. ಈ ಒಂದು ಪುಟ್ಟ ದಾಸವಾಳ ನೋಡಿ ಎಷ್ಟು ಕ್ಯೂಟಾಗಿದೆ. ಹಾಗೆ ಸುಮ್ಮನೆ ಒಂದು ಸ್ಮಾಲ್ ಟೂರ್ ಅಷ್ಟೇ, ಹೈಲೈಟ್ಸ್ ಅಂತಲೇ ತಿಳ್ಕೊಳ್ಳಿ, ಫುಲ್ ತೋರಿಸಿಲ್ಲ. ಸಣ್ಣದಾಗಿ ನಮ್ಮ ಗಾರ್ಡನ್ ಟೂರ್ನ ಮಾಡಿದ್ದೀನಿ. ಇನ್ನು ಇದು ಬಸಳೆ ಸೊಪ್ಪು ಹಾಗೆ ವೈಟ್ ದಾಸವಾಳ. ಇನ್ನು ಇವತ್ತು ಮಧ್ಯಾಹ್ನದ ಊಟಕ್ಕೆ ನಾನು ಒಂದು ಹೆಲ್ತಿ ಹೈ ಪ್ರೋಟೀನ್ ಹಾಗೆ ಹೈ ಫೈಬರ್ ಮೀಲ್ನ ಮಾಡ್ತಾಯಿದ್ದೀನಿ. ನಿಮ್ಮೆಲ್ರಿಗೂ ಗೊತ್ತಿದ್ದೇ ಇದೆ, ಇದು ಬಂದ್ಬಿಟ್ಟು ಉದ್ಕ ಮುದ್ದೆ. ಸೊ ಮೊಳಕೆ ಕಟ್ಟಿದಂತಹ ಹೆಸರು ಕಾಳಿನಲ್ಲಿ ನಾನು ಇವತ್ತು ಉದ್ಕ ಸಾರನ್ನ ಮಾಡ್ತಾಯಿದ್ದೀನಿ. ಮೊದಲಿಗೆ ಮೊಳಕೆ ಕಟ್ಟಿರ್ತಕ್ಕಂತಹ ಹೆಸರು ಕಾಳಿಗೆ ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಬೇಯೋದಿಕ್ಕೆ ಅಂತೇಳಿ ಇಟ್ಕೊಂಡಿದ್ದೀನಿ. ಪಾತ್ರೆಯಲ್ಲಿ ಬೇಯಿಸಿದ್ರೇ ತುಂಬ ಚೆನ್ನಾಗಿರುತ್ತೆ, ಕುಕ್ಕರ್ಗೆಲ್ಲ ಹಾಕೋದಕ್ಕೆ ಹೋಗಬೇಡಿ. ತುಂಬ ಜನ ಬಸ್ಸಾರನ್ನ ಕುಕ್ಕರಿಗೆ ವಿಷಲ್ ಒಡ್ಸಿ ಮಾಡ್ತಾರೆ, ಬೇಳೆ ಆಗಿರ್ಬೋದು, ಅದ್ರ ರುಚಿನೇ ಬೇರೆ, ಈ ಥರ ಮಾಡೋದ್ರ ರುಚಿನೇ ಬೇರೆ. ಇನ್ನು ಸ್ವಲ್ಪ ಸೊಪ್ಪು ಇತ್ತು ಮನೆಯಲ್ಲಿ, ಸಬ್ಬಸಿಗೆ ಸೊಪ್ಪು, ಹಾಗೆ ಎಳೆ ಅರ್ಬೆ ಅಂತ ಏನು ಹೇಳ್ತೀವಿ, ಕೆಂಪು ದಂಟಿಂದು ಹಾಗೆ ಹಸಿರು ದಂಟಿಂದು ಅದು ಸಹ ಇತ್ತು ನಮ್ಮ ಮನೇಲಿ. ಇನ್ನು ಮೆಂತ್ಯ ಸೊಪ್ಪು ಕೂಡ ಇತ್ತು. ಮೆಂತ್ಯ ಸೊಪ್ಪು ನೆಕ್ಸ್ಟ್ ಟೈಮ್ ಯೂಸ್ ಮಾಡ್ಕೊಳ್ಳೋದಕ್ಕೆ ಬರುತ್ತೆ ಅಂತೇಳಿ ಎತ್ತಿಟ್ಕೊಂಡೆ. ಇನ್ನು ಈ ಒಂದು ಸೊಪ್ಪುಗಳನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇದರಲ್ಲೆಲ್ಲ ಹುಲ್ಲು ಕಸ ಕಡ್ಡಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಸೊಪ್ಪೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ನಿಮಗೆಲ್ರಿಗೂ ಗೊತ್ತಿದ್ದೇ ಇದೆ ಸೊಪ್ಪು ತಿನ್ನೋದ್ರಿಂದ ಎಷ್ಟು ಒಳ್ಳೆಯದು ಅಂತೇಳಿ. ಸೊ ಫ್ರೆಂಡ್ಸ್, ಈ ಒಂದು ಸೊಪ್ಪಿನಲ್ಲಿ ಫೈಬರ್ ಕಂಟೆಂಟ್ ಹೆಚ್ಚಿಗೆ ಇರುತ್ತೆ. ಸೊ ಹಾಗಾಗಿ ಇದು ನಿಮ್ಮ ಕಣ್ಣಿಗೆ ತುಂಬಾ ಒಳ್ಳೆಯದು. ಹಾಗೆ ಇದರಿಂದ ನಿಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಇಂಪ್ರೂವ್ ಆಗುತ್ತೆ. ಆ್ಯಂಡ್ ಇದರಿಂದ ಎಷ್ಟೋ ಕ್ಯಾನ್ಸರ್ ಸೆಲ್ಸ್ ಡೆಡ್ ಆಗುತ್ತೆ. ಹಾಗೆ ಕ್ಯಾನ್ಸರ್ ಬರುವಂತಹ ಚಾನ್ಸಸ್ ಕೂಡ ತುಂಬಾ ಕಡಿಮೆ ಮಾಡುತ್ತೆ. ಹಾಗೆ ಇದು ನಿಮ್ಮ ಬ್ಲಡ್ ಪ್ರೆಷರ್ನು ಸಹ ಕಡಿಮೆ ಮಾಡುತ್ತೆ. ಹಾಗೆ ಸೊ ನಿಮ್ಗೆ ಗೊತ್ತಿದ್ದೇ ಇದೆ, ಫೈಬರ್ನ ಜಾಸ್ತಿ ನಾವು ತಗೋಬೇಕು, ಪ್ರೋಟೀನ್ ಹಾಗೆ ಫೈಬರ್ನ. ಇದರಿಂದ ನಮ್ಮ ವೆಯ್ಟ್ ಮ್ಯಾನೇಜ್ಮೆಂಟ್ಗೆ ತುಂಬಾ ಹೆಲ್ಪ್ ಆಗುತ್ತೆ. Because ಇದರಲ್ಲಿ ಜಾಸ್ತಿ ಕ್ಯಾಲರೀಸ್ ಇರಲ್ಲ. ಹಾಗಾಗಿ ಪ್ರೋಟೀನ್ ಹಾಗೆ ಫೈಬರ್ ರಿಚ್ ಫುಡ್ನ ತಿನ್ನೋದ್ರಿಂದ ನಮ್ಮ ವೆಯ್ಟ್ನ ನಾವು ಲೂಸ್ ಮಾಡ್ಕೋಬೋದು. ಹಾಗೆ ಸೊಪ್ಪಿಂದ ಹೇರ್ ಗ್ರೋತ್ ಹಾಗೆ ಹೆಲ್ತಿ ಸ್ಕಿನ್ ಇದೆಲ್ಲದಕ್ಕೂ ಸಹ ತುಂಬಾ ಒಳ್ಳೆಯದು. ಇನ್ನು ಸ್ಪ್ರೌಟ್ಸ್ ವಿಷಯಕ್ಕೆ ಬಂದರೆ ಹೆಸರು ಕಾಳು, ಅದರಲ್ಲೂ ಮೇಯ್ನಾಗಿ ಈ ಒಂದು ಮೊಳಕೆ ಕಟ್ಟಿರ್ತಕ್ಕಂಥ ಹೆಸರು ಕಾಳು ಅಥವಾ ಹಸಿ ಹೆಸರು ಕಾಳು ಹಾಗೆ ನೆನೆಸಿ ತಿನ್ನೋದಕ್ಕೂ ಮೊಳಕೆ ಕಟ್ಟಿ ತಿನ್ನೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಸ್ಪ್ರೌಟ್ಸ್ ನೆನ್ ನೆನೆಸಿ ಮೊಳಕೆ ಬರ್ಸೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ.
ಸೊ ಈ ಒಂದು ಸ್ಪ್ರೌಟ್ಸಲ್ಲಿ ಕಾರ್ಬೋಹೈಡ್ರೇಟ್ಸ್ ಆ್ಯಂಡ್ ಫ್ರೋ ಪ್ರೋಟೀನ್ಸ್ ಎರಡೂ ಸಹ ಇದೆ. ಸೊ ಪ್ರೋಟೀನ್ಸ್ನ ನಾವು ಜಾಸ್ತಿ ತೊಗೋಬೇಕಾಗುತ್ತೆ. ಹಾಗೆ ಹೆಸರು ಕಾಳು ಬಂದುಬಿಟ್ಟು ಪ್ಲ್ಯಾಂಟ್ ಬೇಸ್ಡ್ ಪ್ರೋಟೀನ್. ಸೊ ನೀವೆಲ್ಲ ಯಾರ್ಯಾರು ವೆಜಿಟೇರಿಯನ್ಸ್ ಇದ್ದೀರಾ ಅವರಿಗೆಲ್ಲ ಹೆಸರು ಕಾಳನ್ನ ನೀವು ಪ್ರೋಟೀನ್ ಸೋರ್ಸಲ್ಲಿ ಇನ್ಕ್ಲೂಡ್ ಮಾಡಿಕೊಂಡೇ ಮಾಡ್ಕೊಳ್ಬೇಕು, ತುಂಬಾ ಒಳ್ಳೆಯದು. ಹಾಗೆ ತಂಪು ಅಂತಾರೆ. ಹಾಗೆ ಇದರಿಂದನೂ ಸಹ ಡೈಜೆಸ್ಟಿವ್ ಸಿಸ್ಟಮ್ ಇಂಪ್ರೂವ್ ಆಗುತ್ತೆ, ಮತ್ತು ನಿಮ್ಮ ಎನರ್ಜಿ ಲೆವೆಲ್ಸ್ನ ಇಂಪ್ರೂವ್ ಮಾಡುತ್ತೆ, ಮತ್ತು ನಿಮ್ಮ ಇಮ್ಯೂನ್ ಸಿಸ್ಟಮ್ ಏನಿದೆ ಅದನ್ನು ಸಹ ತುಂಬಾ ಮೇಂಟೈನ್ ಮಾಡುತ್ತೆ. ಸೊ ಇದರಿಂದನೂ ಸಹ ಅಷ್ಟೇ ಹೇರ್ ಗ್ರೋತ್ಗೆ ತುಂಬಾ ಒಳ್ಳೆಯದು ಹೆಸರು ಕಾಳು. ಸೊ ನಿಮ್ಮ ಒಂದು ಹೇರ್ ಗ್ರೋತ್ ಆಗಿರಬಹುದು, ನಿಮ್ಮ ಒಂದು ಸ್ಕಿನ್ ಆಗಿರಬಹುದು, ಇದೆಲ್ಲದಕ್ಕೂ ಸಹ ತುಂಬ ಹೆಲ್ಪ್ಫುಲ್. ಇವತ್ತು ನಾನ್ ವೆಜ್ಜು ಸಂಜೆ ಥರನ ಅಂದ್ಕೊಂಡ್ರು, ಹಾಗಾಗಿ ಮಧ್ಯಾಹ್ನ ಊಟಕ್ಕೆ ಪ್ರೋಟೀನ್ ಹಾಗೆ ಫೈಬರ್ ರಿಚ್ ಕಂಟೆಂಟ್ನ ನಾವು ತಿನ್ನಬೇಕು ಅಂತೇಳಿ ನಾನು ಇದನ್ನು ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ನಾನು ಸೊಪ್ಪನ್ನ ನೀಟಾಗಿ ತೊಳ್ಕೊಂಡಿದ್ದೀನಿ. ಹಾಗೆ ತೊಳೆದಿಟ್ಟಿರ್ತಕ್ಕಂಥ ನೀರನ್ನ ನಾನು ವೇಸ್ಟ್ ಮಾಡೋದಿಲ್ಲ. ಇಲ್ಲಿ ನಾನು ಪ್ಯಾರ್ಲಿಕಾಯಿ ಗಿಡನ ಹಾಕಿದ್ದೀನಿ. ನಾನು ತುಂಬ ಕಷ್ಟಪಟ್ಟು ಸಾಕ್ತಾ ಇದ್ದೀನಿ, ನೀಟಾಗಿ ನೋಡ್ಕೊಳ್ತಾ ಇದ್ದೀನಿ ಇದನ್ನು ತುಂಬಾ ಜೋಪಾನವಾಗಿ. ಇದು ಬಂದುಬಿಟ್ಟು ಥೈವಾನ್ ಪ್ಯಾರ್ಲಿಕಾಯಿ, ತೈವಾನ್ ಪೇರಳೆ ಅಂತೇಳಿ ಟು ಫಿಫ್ಟಿ ರುಪೀಸ್ ಕೊಟ್ಟು ಗಿಡ ತಂದಿದ್ದೀನಿ. ಹಾಗಾಗಿ ತುಂಬಾ ಕೇರ್ಫುಲ್ಲಾಗಿ ನೋಡ್ತಾ ಇದ್ದೀನಿ. ತೊಗರಿಕಾಳು ಬಲ್ತಿಲ್ಲ, ಇದಿನ್ನು ಎಳೆವಿದ್ದಾವೆ, ತುಂಬಾ ಬಿಟ್ಟಿದೆ ತೊಗರಿಕಾಯಿ ನಮ್ಮ ಗಾರ್ಡನಲ್ಲಿ. ಸೊ ಫ್ರೆಶ್ಶಾಗಿ ಮನೆ ಹತ್ರನೇ ಬೆಳ್ಕೊಂಡು ತಿನ್ನೋದ್ರಿಂದ ತುಂಬಾ ಹೆಲ್ತಿಗೆ ಒಳ್ಳೆಯದು ಅಲ್ವಾ. ಸೊ ಇನ್ನು ಹಾಗೆ ಮತ್ತೆ ನಾನು ನನ್ನ ಒಂದು ಮೇನ್ ನನ್ನ ಮನೆಯಲ್ಲಿ ನಾನು ಅಡುಗೆ ಮನೆಯಲ್ಲೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀನಿ. ನೋಡ್ತಾ ಇರ್ಬೋದು, ನಾನು ಮತ್ತೆ ಕಿಚನಿಗೆ ಬಂದೆ. ಈಗ ಕಾಳು ಒಂದು ಸ್ವಲ್ಪ ಬೆಂದರೆ ಸಾಕು, ಬೇಳೆ ಥರ ಜಾಸ್ತಿ ಬೇಯಿಸೋ ಅವಶ್ಯಕತೆ ಇರೋದಿಲ್ಲ. ಇದಕ್ಕೆ ನಾನು ಸೊಪ್ಪು ಏನು ನೀಟಾಗಿ ತೊಳ್ಕೊಂಡಿದ್ನಲ್ಲ ಆ ಸೊಪ್ಪನ್ನೆಲ್ಲ ಆ್ಯಡ್ ಮಾಡ್ತಾ ಹೋಗ್ತೀನಿ. ಸೊ ಫ್ರೆಂಡ್ಸ್, ನನಗೆ ತುಂಬಾ ಇಷ್ಟ ಈ ರೀತಿ ಮೊಳಕೆ ಕಟ್ಟಿದ್ದ ಕಾಳುಗಳು, ಅಥವಾ ಕೆಲವೊಬ್ಬರು ಜವಳಿಕಾಯಿ ಉದ್ಕ ಮಾಡ್ತಾರೆ, ಹೀರೆಕಾಯಿ ಉದ್ಕ ಮಾಡ್ತಾರೆ. ಬೇಳೆ ಉದ್ಕೋಕ್ಕಿಂತ ನನಗೆ ಈ ರೀತಿ ಉದ್ಕಗಳೆಲ್ಲ ತುಂಬ ಇಷ್ಟ ಆಗುತ್ತೆ. ತುಂಬಾ ಹೆಲ್ತಿ ಅನಿಸುತ್ತೆ ತಿನ್ನಬೇಕಾದ್ರೆ ಅಲ್ವಾ. ನನಗೆ ಸೊಪ್ಪು ಅಂದರೆ ಮೇನ್ ಇದು ತುಂಬ ಅಂದರೆ ತುಂಬ ಇಷ್ಟ. ಡೈಲಿ ಇದ್ದರೂ ಬೇಡ ಅನ್ನಲ್ಲ ನಾನು. ನನಗೆ ಮತ್ತು ನನ್ನ ತಂಗಿ ಇಬ್ಬರಿಗೂ ತುಂಬಾ ಇಷ್ಟ. ಸೊ ಸೊಪ್ಪನ್ನ ಹಾಕಿಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಬಿಡಬೇಕು, ಸ್ವಲ್ಪ ಕಡಿಮೆ ಉರಿ ಇಟ್ಟು. Because ಸೊಪ್ಪು ಕೂಡ ಒಂದು ಸ್ವಲ್ಪ ಬೆಂದು ಆ ಒಂದು ನೀರೇನಿದೆ ಅದರಿಂದನೇ ಅಲ್ವಾ ನಾವು ಉದ್ಕ ಮಾಡೋದು, ಆ ಒಂದು ಫ್ಲೇವರ್ ಎಲ್ಲ ಬಿಟ್ಕೋಬೇಕು. ಹಾಗಾಗಿ ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ಬಿಟ್ಬಿಡಿ. ಸೊ ಈಗ ನೋಡ್ತಾ ಇರ್ಬೋದು, ನಾನು ಇದನ್ನು ಬಸ್ಕೊಳ್ಳೋದಕ್ಕೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆನ ತಗೊಂಡಿದ್ದೀನಿ. ಇದಕ್ಕೆ ಈ ರೀತಿ ತೂತು ತಿಂದು ಒಂದು ಪಾತ್ರೆ ಈ ರೀತಿದ್ದು ಎಲ್ಲರ ಮನೆಯಲ್ಲೂ ಇರುತ್ತೆ ಇದು ಆಲ್ಮೋಸ್ಟು. ನೋಡ್ತಾ ಇರ್ಬೋದು, ಈ ರೀತಿ ಇಟ್ಕೊಂಡು ಇದನ್ನು ನೀ ಜೋಪಾನವಾಗಿ ನಿಜವಾಗ್ಲೂ ತುಂಬ ಹುಷಾರಾಗಿ ಮಾಡಬೇಕಾಗುತ್ತೆ. ಇದನ್ನು ಬೆಂದಿದನೋ ಇಲ್ಲೋ ಅಂತ ಇನ್ನೊಂದು ಟೈಮ್ ನೋಡ್ತಾ ಇದ್ದೀನಿ. ಆಲ್ಮೋಸ್ಟ್ ಬೆಂದಿದೆ ಇದು, ಸಾಕಾಗುತ್ತೆ ಇಷ್ಟಾದರೆ.
ಈಗ ಇದನ್ನು ಬಸ್ಕೋಬೇಕಾಗುತ್ತೆ. ಮಸೆ ಬಟ್ಟೆ ಇಟ್ಕೊಂಡು ನೀಟಾಗಿ ಹುಷಾರಾಗಿ ಬಸ್ಕೊಳ್ಳಿ. ಮೈ ಮೇಲೆಲ್ಲ ಚೆಲ್ಕೊಳೋ ಅಂಥ ಚಾನ್ಸಸ್ ತುಂಬಾ ಇರುತ್ತೆ. ನಮ್ಮ ಮಮ್ಮಿ ಡ್ಯಾಡಿ ಯಾರಾದರೂ ಮನೇಲಿದ್ದರೆ ನನಗೆ ಬಸಿಯೋದಕ್ಕೆ ಬಿಡಲ್ಲ, ಅವರೇ ಬಂದು ಈ ರೀತಿ ಮಾಡಿಕೊಡ್ತಾರೆ, ಏನಾದರೂ ಮಾಡ್ಕೊಂಬಿಡ್ತೀನಿ ಅಂತ ಹೆದರ್ತಾರೆ. ಬಟ್ ನಾವು ಕಲ್ತ್ಕೋಬೇಕಲ್ವಾ, ಎಷ್ಟು ದಿನ ಅಂತ ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋಕ್ಕಾಗುತ್ತೆ ಹೇಳಿ. ಸೊ ಹಾಗಾಗಿ ನಾನು ನಾನೇ ಬಸ್ಕೊಳ್ತಾ ಇದ್ದೀನಿ ಇವತ್ತು. ಕ್ವಾಂಟಿಟಿ ಸ್ವಲ್ಪನೇ ಇರೋದ್ರಿಂದ ನನಗೇನು ಭಯ ಅನಿಸ್ಲಿಲ್ಲ. ಒಂದೊಂದು ಸಲ ಜಾಸ್ತಿ ಜಾಸ್ತಿ ಸೊಪ್ಪೆಲ್ಲ ಮಾಡ್ತಾ ಇರ್ತೀವಲ್ಲ, ಆವಾಗ ಹೆಲ್ಪ್ ಬೇಕಾಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ಈ ರೀತಿ ಬಸ್ಕೋಬೇಕಾಗುತ್ತೆ. ಇದ್ರ ನೀರು ವೇಸ್ಟ್ ಮಾಡೋ ಹಾಗಿಲ್ಲ, ಇದೇ ಮೇಯ್ನು ಉದ್ಕಕ್ಕೆ ಫ್ಲೇವರ್ ಬರೋದಕ್ಕೆ ಇದೇ ರೀಸನ್ನು, ನೀರು ತುಂಬಾ ಇಂಪಾರ್ಟೆಂಟ್. ಈಗ ಇದನ್ನು ನಾನು ಸೈಡಿಗೆ ಎತ್ತಿಟ್ಕೊಂಡ್ಬಿಡ್ತೀನಿ. ಸೊ ಈಗ ನಾನು ಉದ್ಕಕ್ಕೆ ರೆಡಿ ಮಾಡ್ಕೊತಕ್ಕಂಥ ಮಸಾಲ ಯಾವ ರೀತಿ ಹುರ್ಕೊಳ್ಳೋದಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಬಾಣಲಿಗೆ ಈರುಳ್ಳಿನ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ಚಿಕ್ಕ ಚಿಕ್ಕದಾಗಿರ್ತಕ್ಕಂತಹ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕಿ ನೀಟಾಗಿ ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಇದಕ್ಕೆ ಟೊಮೆಟೊ, ಎರಡು ಟೊಮೆಟೊನ ನಾನು ತೊಗೊಂಡಿದ್ದೀನಿ ಇದಕ್ಕೆ. Because ಹುಣಸೆ ಹಣ್ಣಿನ ಹುಳಿನೂ ಸಹ ಹಾಕ್ತೀವಿ, ಹಾಗಾಗಿ ಟೊಮೆಟೊ ಎರಡು ಸಾಕಾಗುತ್ತೆ. ನಮ್ಮಮ್ಮ ಸುಟ್ಕೊಂಡು ಮಾಡ್ತಾರೆ, ನಾನು ಈ ರೀತಿ ಹುರ್ಕೊಂಡ್ಬಿಡ್ತೀನಿ. ಇದಕ್ಕೆ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಕಿ ಈಗ ಒಣಮೆಣ್ಸಿನ್ಕಾಯಿ ಹಾಕಬೇಕಾಗುತ್ತೆ. ಇದಕ್ಕೆ ಖಾರ ಪುಡಿನ ಯೂಸ್ ಮಾಡಬೇಡಿ, ಒಣಮೆಣ್ಸಿನ್ಕಾಯಿನೇ ಹಾಕ್ಕೊಳ್ಳಿ, ರುಚಿ ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಮಾಡ್ಕೊಂಡಾದಮೇಲೆ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಜೀರಿಗೆ ಹಾಗೆ ಪೆಪ್ಪರ್. ಮೂರು ಸ್ಪೂನ್ ನಾನು ಜೀರಿಗೆನ ತಗೊಂಡಿದ್ದೀನಿ, ಹಾಗೆ ಪೆಪ್ಪರ್ ಪೌಡರ್ನ ಹಾಕ್ಕೊಂಡಿದ್ದೀನಿ ಅರ್ಧ ಸ್ಪೂನ್. ಇದನ್ನು ನೀಟಾಗಿ ಇನ್ನೊಂದ್ಸಲ ಮಿಕ್ಸ್ ಮಾಡಿ ಈಗ ಕಾಯಿ ಹಾಕ್ಕೊಳ್ತಾ ಇದ್ದೀನಿ, ತೆಂಗಿನಕಾಯಿ ಹಾಕ್ಕೊಂಡು ಇನ್ನೊಂದ್ಸಲ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ನ ಆಫ್ ಮಾಡಿ ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಅದು ಸಹ ಶ್ರಿಂಕ್ ಆಗೋಗುತ್ತೆ. ಸೊ ಈಗ ಇದನ್ನೆಲ್ಲದನ್ನು ತಣ್ಣಗಾಗೋದಕ್ಕೆ ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ತುಂಬ ಫೈನ್ ಪೇಸ್ಟ್ ಮಾಡ್ಕೋಬೇಕು. ನೀವು ಎಷ್ಟು ನುಣ್ಣಗೆ ರುಬ್ಕೊತೀರೋ ಅಷ್ಟು ಸಾಂಬಾರು ರುಚಿಯಾಗಿರುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಟ್ಟು ಇದಕ್ಕೇನೆ ಒಂದು ಸ್ಪೂನ್ ಆಗುವಷ್ಟು ನಾನು ಸಾಂಬಾರು ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಮನೇಲಿ ಮಾಡಿರ್ತಕ್ಕಂಥ ಸಾಂಬಾರು ಪುಡಿ ಇದು. ಇದ್ರ ಮುಂದೆ ಯಾವ ಎಮ್ ಟಿ ಆರ್ ಸಾಂಬಾರು ಪುಡಿನೂ ನನಗೆ ಇಷ್ಟ ಆಗೋದಿಲ್ಲ. ನಮ್ಮಮ್ಮ ಅಷ್ಟು ಚೆನ್ನಾಗಿ ಸಾಂಬಾರು ಪುಡಿನ ಮಾಡ್ತಾರೆ. ನಂಗೆ ನಮ್ಮ ಮಮ್ಮಿ ಮಾಡೋ ಸಾಂಬಾರು ಪುಡಿ ಅಂದರೆ ತುಂಬಾ ಇಷ್ಟ. ಒಂದು ಸ್ಪೂನ್ ಹಾಕ್ಕೊಂಡು ಸೊ ಈಗ ಇದನ್ನು ನುಣ್ಣಗೆ ರುಬ್ಕೊಳ್ಳಿ. ಈಗ ರುಬ್ಕೊಂಡಾದ್ಮೇಲೆ ನಾನು ಕಾಳಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಅದೇ ಒಂದು ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡ್ಬಿಟ್ಟು, ಸೊ ಬಾಣಲಿ ಕಾದಾದಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ಈಗ ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ ಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ.
ಸಾಸಿವೆನ ಹಾಕ್ಕೊಂಡು ಇದಕ್ಕೆ ಹಸಿರು ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಎರಡನ್ನೂ ಹಾಕ್ಕೊಳ್ಳಿ. ಹಾಗೆ ಕರ್ಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಅರ್ಧ ಕ್ವಾಂಟಿಟಿ ಹಸಿರು ಮೆಣಸಿನ್ಕಾಯಿ ಆದರೆ ಅರ್ಧ ಒಣ ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು. ನಾನು ಯಾವಾಗಲೂ ಕರ್ಬೇವಿನ ಸೊಪ್ಪನ್ನ ಜಾಸ್ತಿ ಜಾಸ್ತಿ ಹಾಕ್ಕೊಳ್ತೀನಿ, because ನಮ್ಮ ಮನೇಲಿ ಗಿಡ ಇದೆ, ತುಂಬ ಒಳ್ಳೇದಲ್ವಾ ಹೇರ್ ಗ್ರೋತಿಗೆಲ್ಲ. ಹಾಗಾಗಿ ಈಗ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಇದನ್ನ ಫ್ರೈ ಮಾಡ್ಕೊಳ್ಳಿ. ಇದರಲ್ಲಿ ಎಷ್ಟು ನೀಟಾಗಿ ಈರುಳ್ಳಿ ಫ್ರೈ ಆಗ್ತಾವೋ ಸೊಪ್ಪಿನಲ್ಲಿ ಅಷ್ಟು ಚೆನ್ನಾಗಿ ರುಚಿ ಬರುತ್ತೆ ಈ ಒಂದು ಈರುಳ್ಳಿ ಫ್ಲೇವರ್. ಈಗ ಏನು ನಾವು ಬಸ್ಕೊಂಡಿದ್ವಲ್ಲ ಕಾಳು ಮತ್ತು ಸೊಪ್ಪಿನ ಮಿಕ್ಸ್ಚರ್, ಇದನ್ನು ಹಾಕ್ಕೊಂಡು ತುಂಬಾ ಕ್ವಾಂಟಿಟಿ ಕಡಿಮೆಯಲ್ಲಿ ಉಪ್ಪು ಹಾಕ್ಕೊಳ್ಳಿ, because ಸೊಪ್ಪಿಗೆ ಉಪ್ಪು ಹಿಡಿಯೋದಿಲ್ಲ. ಹಾಗಾಗಿ ತುಂಬ ಅಂದರೆ ತುಂಬ ಕಡಿಮೆ ಉಪ್ಪು ಹಾಕ್ಕೊಳ್ಳಿ. ಇದು ನೆನಪಿರಲ್ಲ ಯಾರ್ಯಾರು ಹೊಸ್ದಾಗಿ ಮಾಡ್ತಿದ್ದೀರಾ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇಷ್ಟೇ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಗೋಯ್ತು. ಈಗ ಉದ್ಕ ಸಾರಿಗೋಸ್ಕರ ನಾನು ಅದೇ ಒಂದು ಏನು ಸಾಂಬಾರು ತೊಗೊಂಡಿದ್ನಲ್ಲ ಅದೇ ಪಾತ್ರೆಗೆ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಸಾಸಿವೆ ಮತ್ತು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಈಗ ಕರ್ಬೇವಿನ ಸೊಪ್ಪು, ಇದಕ್ಕೆ ಸ್ವಲ್ಪ ಜಾಸ್ತಿ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಕ್ಕೊಂಡು ಫ್ರೈ ಆದಮೇಲೆ ಬಸ್ಕೊಂಡಿರ್ತಕ್ಕಂಥ ನೀರೇನಿದೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಏನು ಸೊಪ್ಪನ್ನ ಬಸ್ಕೊಂಡಿರ್ತೀವಲ್ಲ ಆ ಒಂದು ನೀರನ್ನ ಹಾಕ್ಕೊಂಡು ಇದಕ್ಕೆ ರುಬ್ಬಿಟ್ಕೊಂಡಿರ್ತೀವಲ್ಲ ಈ ಒಂದು ಮಸಾಲಾನ ಹಾಕ್ಕೋಬೇಕಾಗುತ್ತೆ. ಸೊ ಫ್ರೆಂಡ್ಸ್, ಈ ನೀರನ್ನ ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಬೇಡಿ, ಇದೇ ನೀರಲ್ಲಿ ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ಸೊ ನಾನು ಮಸಾಲಾನ ರುಬ್ಬಿಟ್ಕೊಂಡಿರ್ತಕ್ಕಂಥ ಮಸಾಲ ಹಾಕಿ ಒಂದು ಟೈಮ್ ನೀಟಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ, because ನಾವು ಸೊಪ್ಪು ಬೇಯಿಸ್ಬೇಕಾದ್ರೂ ನೀರು ಹಾಕಿರ್ತೀವಿ ವಾಟರ್ಗೆ. ಹಾಗಾಗಿ ಸೊ ಲಾಸ್ಟಿಗೆ ಒಂದು ಸ್ವಲ್ಪ ಹುಣಸೆ ಹಣ್ಣಿನ ಹುಳಿನ ಹಾಕ್ಕೊಂಡು ಇದನ್ನು ಒಂದೆರಡು ಕುದಿ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಈ ನೊರೆ ನೊರೆ ಇದೆ ಅಲ್ಲ, ಇದೆಲ್ಲ ಕಂಪ್ಲೀಟಾಗಿ ಹೋಗೋವರೆಗೂ ಕುದಿಸ್ಕೊಂಡ್ರೆ ರೆಡಿ ಆಗೋಯ್ತು ಉದ್ಕ ಸಾರು. ನಮ್ಮಮ್ಮನ ಹತ್ರ ನಾನು ಇವತ್ತು ಜೋಳದ ಮುದ್ದೆ ಮಾಡಿಸ್ಕೊಳ್ತಾ ಇದ್ದೀನಿ. ಹಾಗೆ ಈ ಕಡೆ ಪ್ರೋಟೀನ್ ಇನ್ನೊಂದು ಸ್ವಲ್ಪ ಇಂಟೇಕಿಗೋಸ್ಕರ ಮೊಟ್ಟೆನ ಬೇಯಿಸ್ಕೊಳ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು ನನ್ನ ಪ್ಲೇಟ್ ಯಾವ ರೀತಿ ಇದೆ ಅಂತ. ಒಂದು ಜೋಳದ ಮುದ್ದೆ ತೊಗೊಂಡಿದ್ದೀನಿ, ಹಾಗೆ ಕಾಳು ಪಲ್ಯ, ಸೊಪ್ಪು, ರಿಚ್ ಪ್ರೋಟೀನ್ ಹಾಗೆ ಫೈಬರ್ ಕಂಟೆಂಟ್, ಸಾಂಬಾರ್ ಮತ್ತು ಒಂದು ಓಲ್ ಎಗ್ನ ತೊಗೊಂಡಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ಉಪ್ಪು ಖಾರ ಸ್ಪ್ರಿಂಕಲ್ ಮಾಡಿಕೊಂಡು ಒಂದು ಮೊಟ್ಟೆನ ತಿಂತಾ ಇದ್ದೀನಿ. ಸೊ ನಾನು ತಿನ್ನಬೇಕಾದ್ರೆ ನನ್ನ ಪ್ಲೇಟಲ್ಲಿ ಇದೇ ರೀತಿ ಇರುತ್ತೆ ಯಾವಾಗಲೂ ಸಹ. ಡೈಲಿ ನಾನು ನೋಡಿಕೊಂಡೇ ತಿಂತೀನಿ, ಏನು ಬೇಕೋ ಅದೇ ಬಾಯಿಗೆ ಸಿಕ್ಕಿದ್ದೆಲ್ಲ ತಿನ್ನೋದಿಲ್ಲ. ಹಾಗಾಗಿ ನಾನು ವೆಯ್ಟ್ನ ಮನೆಯಲ್ಲೇ ಇದ್ಕೊಂಡು ಎಕ್ಸಸೈಸ್ ಕೂಡ ಕಡಿಮೆ ಮಾಡಿ ಜಸ್ಟ್ ಒಂದು ಸ್ವಲ್ಪ ಯೋಗ ಮಾಡ್ಕೊಂಡು ರೆಡ್ಯೂಸ್ ಮಾಡಿರೋದು.
ಸೊ ಹಾಯ್, ಇವತ್ತು ನಾನು ಯಾವಾಗಲೂ ಬಿ ಎಸ್ ಸಿ ಆನ್ಲೈನಲ್ಲಿ ಸ್ಯಾರಿನ ತರಿಸ್ಕೊಳ್ತಾ ಇದ್ದೆ. ಸೊ ಇವತ್ತು ನಿಮಗೆ ಲೈವ್ ಆಗಿ ನಾನು ತೋರಿಸ್ತಾ ಇದ್ದೀನಿ. ಸೊ ಅನ್ಬಾಕ್ಸಿಂಗ್ ವಿಡಿಯೋನ ಮಾಡ್ತಾ ಇದ್ದೀನಿ. ಒಂದು ಸ್ಯಾರಿನ ಆರ್ಡರ್ ಮಾಡಿದ್ದೆ ಬಿ ಎಸ್ ಸಿ ಆನ್ಲೈನಿಂದ. ಸೊ ಹಾಗಾಗಿ ನಿಮಗೆ ಪ್ರೂಫ್ ತೋರಿಸೋಣ ಅಂತೇಳಿ ಲೈವ್ ಆಗಿ ನಿಮ್ಮ ಮುಂದೆನೇ ಇದನ್ನು ಓಪನ್ ಮಾಡ್ತಾ ಇದ್ದೀನಿ. ಸೊ ಯಾ ನಮ್ಮ ರಾಕಿಯಲ್ಲಿ ಮಲ್ಕೊಂಡಿದ್ದಾನೆ ನೋಡಿ, ರಾಕಿ. ಸೊ ಯಾ ನಿಮ್ಮ ಮುಂದೆನೇ ಇವಾಗ ಓಪನ್ ಮಾಡ್ತೀನಿ.
ಓಪನ್ ಮಾಡುವಾಗ ತುಂಬ ಕೇರ್ಫುಲ್ಲಾಗಿ ಮಾಡ್ಬೇಕು, ಮತ್ತು ಸ್ಯಾರಿಗೆ ಏನಾದರೂ ಮಿಸ್ ಆಗಿ ಬಿದ್ದುಬಿಟ್ರೆ ಸ್ಯಾರಿ ಕಿತ್ತೋಗ್ಬಿಡುತ್ತೆ. ಸೊ ಯಾ, ನಾನು ತರಿಸಿದ್ದು ಈ ಸ್ಯಾರಿ. ಕವರ್ ಕೊಟ್ಟಿಲ್ಲ ಅಂತ ನೋಡ್ತಾ ಇದ್ದೆ, ಕವರ್ ಇದ್ರೊಳಗಡೆನೆ ಇಟ್ಟು ಕಳಿಸಿದ್ದಾರೆ. ಕವರ್ ಆ್ಯಂಡ್ ಬಿಲ್ ಬಿಲ್ ಕಳಿಸಿದ್ದಾರೆ. ಫಸ್ಟು ಈ ಸ್ಯಾರಿದು ಪ್ರೈಸ್ ಹೇಳ್ಬಿಡ್ತೀನಿ. ಈ ಸ್ಯಾರಿ ಪ್ರೈಸ್ ಬಂದ್ಬಿಟ್ಟು ತುಂಬ ಕಡಿಮೆ rate, actually seven hundred rupees ಅಷ್ಟೇ. ಸೆವೆನ್ ಹಂಡ್ರೆಡ್ ಟೂ ರುಪೀಸ್ ಈ ಸ್ಯಾರಿದು ಬೆಲೆ ಬಂದ್ಬಿಟ್ಟು seven hundred and two rupees. ನನಗೆ ಫಾರ್ಟಿ ರುಪೀಸ್ ಶಿಪ್ಪಿಂಗ್ ಚಾರ್ಜಸ್ ತೊಗೊಳ್ತಾರೆ ಯಾವಾಗಲೂ ಈ ಅಡ್ರೆಸ್ಸಿಗೆ. ವರ್ತ್ ಅಂತಲೇ ಹೇಳ್ತೀನಿ, because ನಾವು ಅಲ್ಲಿಗೆ ಹೋಗಿ ಅಲ್ಲಿಂದ ಆಟೋಕ್ಕೆ ಹೋಗಿ ಬರೋಷ್ಟರಲ್ಲಿ ಟೂ ಹಂಡ್ರೆಡ್ ರುಪೀಸ್ವರೆಗೂ ಅಂತೂ ಖರ್ಚಾಗ್ಬಿಟ್ಟಿರಿ ಬಿಟ್ಟಿರುತ್ತೆ. ಫಾರ್ಟಿ ರುಪೀಸ್ ಶಿಪ್ಪಿಂಗ್ ಚಾರ್ಜಸ್ ಆರಾಮಾಗಿ ಕೊಡ್ಬೋದು. So yeah, forty rupees shipping charges ತೊಗೊಂಡಿದ್ದಾರೆ. ಟೋಟಲಾಗಿ ನನಗೆ ಮನೆಗೆ ಬರೋ ಅಷ್ಟರಲ್ಲಿ seven hundred and forty two ರುಪೀಸ್ಗೆ ಈ ಸ್ಯಾರಿ ಸಿಕ್ಕಿದೆ ಅಂತಲೇ ಹೇಳ್ಬೋದು. ತುಂಬಾ ಬ್ಯೂಟಿಫುಲ್ ಆಗಿದೆ. ನಾನು ಇಲ್ಲೇ ಟೆಂಪಲ್ಸಿಗೆಲ್ಲ ಹಾಕ್ಕೊಂಡು ಹೋಗೋಕ್ಕೆ ಮತ್ತು ಎಲ್ಲಾದರೂ ಟ್ರಿಪ್ ಹೋದಾಗ ಟೆಂಪಲ್ಸಲ್ಲಿ ಹಾಕ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ನಾನು ಈ ಸ್ಯಾರಿನ ತರಿಸ್ಕೊಂಡೆ. ಈ ಕಲರ್ ಕೂಡ ನನ್ನ ಹತ್ರ ಇದ್ದಿದ್ದಿಲ್ಲ, ಬೇಬಿ ಪಿಂಕ್ ಕಲರ್. ಸೊ ತುಂಬಾ ಚೆನ್ನಾಗಿದೆ, ಟ್ರೆಡಿಷ್ನಲ್ ಲುಕ್ಕಿಗೆ ತುಂಬ ಅಂದರೆ ತುಂಬ ಪರ್ಫೆಕ್ಟ್ ಆಗಿರ್ತಕ್ಕಂತಹ ಸ್ಯಾರಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದರಲ್ಲೇ ನಿಮಗೆ ಕಲರ್ಸು ಸ್ಕೈ ಬ್ಲೂ ಇದೆ, ಗ್ರೀನ್ ಇದೆ, ಪಿಸ್ತಾ ಗ್ರೀನ್ ಪಿಸ್ತಾ ಗ್ರೀನ್ ಕಲರ್ ಕೂಡ ತುಂಬ ಚೆನ್ನಾಗಿದೆ. ಬಟ್ ಪಿಸ್ತಾ ಗ್ರೀನ್ ಕಲರ್ ನನ್ನ ಹತ್ರ ಆಲ್ರೆಡಿ ಸ್ಯಾರೀಸ್ ತುಂಬ ಇದ್ದಾವೆ ಅಂತೇಳಿ ನನ್ನ ಹತ್ರ ಈ ಬೇಬಿ ಪಿಂಕ್ ಕಲರ್ ಪ್ಯಾಟ್ರನಲ್ಲೂ ಇದೆ. ತುಂಬ ಅಂತ ಏನಿಲ್ಲ, ಈ ಥರ ಸಿಲ್ಕ್, ರಾ ಸಿಲ್ಕು ಈ ರೀತಿ ಈ ರೀತಿ ಟ್ರೆಡಿಷ್ನಲ್ ಆಗಿರೋವಿಲ್ಲ. ಸೊ ಹಾಗಾಗಿ ಅವೆಲ್ಲ ಮಾಡ್ರನ್ ಶಿಫಾನ್ ಸ್ಯಾರೀಸ್ ಆ ಥರದ್ದಿದೆ. ಹಾಗಾಗಿ ಇದನ್ನು ತರಿಸ್ಕೊಂಡೆ. ಟೆಂಪಲ್ಸಿಗೆಲ್ಲ ಹೋದಾಗ ತುಂಬಾ ಪ್ರಿಟಿ ಪ್ರಿಟಿಯಾಗಿ ಕಾಣುತ್ತೆ. ಆ್ಯಂಡ್ ಈ ಕಲರ್ ಕಾಂಬಿನೇಷನ್ಗೆ ಲಿಪ್ಸ್ಟಿಕ್ಸ್ ಎಲ್ಲ ಮ್ಯಾಚ್ ಆಗುತ್ತಲ್ವ, ಸೊ ಹಾಗಾಗಿ. ಆ್ಯಂಡ್ ನೋಡ್ತಾ ಇರ್ಬೋದು ನೀವು, ಬ್ಲೌಸ್ ಈ ಥರ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಬ್ಲೌಸ್ ಕೂಡ ಬೇಬಿ ಪಿಂಕ್ ಕಲರಲ್ಲಿ. ನೀವು ಯಾರೆಲ್ಲ ತುಂಬ ಫೇರ್ ಸ್ಕಿನ್ ಇದೆ, ವೈಟ್ ಇರ್ತಾರಲ್ಲ, ಅವ್ರಿಗೆ ಈ ಕಲರ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಡಸ್ಕಿ ಇರೋರಿಗೂ ಚೆನ್ನಾಗಿ ಕಾಣಿಸುತ್ತೆ. ಡಸ್ಕಿ ಇರೋರು ಸ್ಕೈ ಬ್ಲೂ ಈ ಥರದ್ದು ಟ್ರೈ ಮಾಡೋದು ಇನ್ನೂ ಒಳ್ಳೆಯದು ಅಂತ ನಾನು ಅಂದ್ಕೊಳ್ತೀನಿ. ಸೊ ಯಾ, ಈ ಸ್ಯಾರಿ ಬಂದುಬಿಟ್ಟು ಈ ರೀತಿ ಇದೆ. ಹೇಗೆ ಕಾಣ್ತಾ ಇದೆ, ಹೇಗಿದೆ ಅಂತೇಳಿ ಕಾಮೆಂಟ್ ಮಾಡಿ. ಆ್ಯಂಡ್ ನಾನು ನೆಕ್ಸ್ಟ್ ಬರೋ ವಿಡಿಯೋಲಿ ಒಂದು ನಾಲ್ಕರಿಂದ ಐದು ಸ್ಯಾರಿನ ತೊಗೊಂಡಿದ್ದೀವಿ. ಅದು ಎಲ್ರದ್ದು ಇದ್ರದ್ದು ಹಾಗೆ ಅದು ಎಲ್ಲದ್ರದ್ದು ಸಹ ವ್ಲಾಗ್ನ ಮಾಡ್ತೀನಿ. ಸೊ ಯಾ, ನನ್ನ ಶಿಜ್ಜು ಹಾಯಿ ಮರಿ ಇವನು, ಶಿಜ್ಜು ಅಂತ ಇವನ ಹೆಸರು. ಇವನು ನನ್ನ ಮುದ್ದು ಬಂಗಾರ, ಇವನು ನನ್ನ ಮುದ್ದು, ನನ್ನ ಮಾತೆಲ್ಲ ತೇತಾನೆ, ಮುಚ್ಕೊಡು ಅಂದರೆ ಕೊಡ್ತಾನೆ. ಹ್ಞೂ ಕ್ಯೂಟು. ಹ್ಞೂ ಒಂದು ಪಚ್ಚಿ ಕೊಡು, ಮತ್ತೆ ಒಂದು ಪಚ್ಚಿ ಕೊಡು, ಒಂದು ಪಚ್ಚಿ ಕೊಡು ಶಿಜ್ಜು, ಒಂದು ಪಚ್ಚಿ ಕೊಡು. ಬಾಯಿಲ್ ಆಮೇಲೆ ಹೋಗೋಣಂತೆ, ಮೊಟ್ಟೆ ಹಾಕ್ತೀನಿ ನಿನಗೆ ನೋಡು. ದಡ್ಡ ವಿಡಿಯೋ ಮಾಡ್ಬೇಕಾದ್ರೆ ನಾಟಕ ಮಾಡೋದು ಜಾಸ್ತಿ. ಒಂದು ಪಚ್ಚಿ ಕೊಡು, ಮತ್ತೆ ಒಂದು ಪಚ್ಚಿ ಕೊಡು. ರಾಕಿ, ಒಂದು ಪಚ್ಚಿ ಕೊಡ್ತೀಯಾ ಹೊಡ್ತಾ ತಿಂತೀಯಾ? ಒಂದು ಪಚ್ಚಿ ಕೊಡು. ಹ್ಞೂ ಒಂದು ಪಚ್ಚಿ ಕೊಡು, ಒಂದು ಪಚ್ಚಿ ಕೊಡಲ್ಲೇ ರಾಕಿ, ನಾನು ನಿನಗೆ ಮೊಟ್ಟೆ ಹಾಕಲ್ಲ ಹೋಗು. ಒಂದು ಪಚ್ಚಿ ಕೊಡು, ಒಂದು ಪಚ್ಚಿ ಕೊಡು. ಹ್ಞೂ ಜಾಣ ಅಲ್ಲ ನೀನು. ಮತ್ತೊಂದು ಪಚ್ಚಿ ಕೊಡು, ನಾನು ನಿನಗೆ ಬಿಡ್ತೀನಿ. ಹ್ಞೂ ಬಾ, ಒಂದು ಪಚ್ಚಿ ಕೊಡು. ಹ್ಞೂ.
ಸೊ ಇವನ ಹೆಸರು ರಾಕಿ. ಸುಮ್ಮನೆ ನನಗೆ ಶಿಜ್ಜು ನಾಯಿ ಮರಿ ಆ್ಯಂಡ್ ಶಿಜ್ಜು ಅನ್ನೋ ನೇಮ್ ತುಂಬ ಇಷ್ಟ ಅಂತ ಅವನಿಗೆ ಶಿಜ್ಜು ಶಿಜ್ಜು ಅಂತ ಕರಿತಾ ಇರ್ತೀನಿ ಅಷ್ಟೇ. ಸೊ ಸೊ ಇವನು ವಿಡಿಯೋ ಮಾಡಬೇಕಾದ್ರೇ ತುಂಬಾ ಮಾತು ಕೇಳೋದಿಲ್ಲ. ಕ್ಯಾಮ್ರಾ ಮುಂದೆ ನೋಡ್ಬಿಡ್ತಾನೆ, ಅವ್ನು ಮೊಬೈಲ್ ನೋಡ್ಬಿಡ್ತಾನೆ. ನಾರ್ಮಲ್ ಟೈಮಲ್ಲಿ ಮಾಮೂಲಿ ಇದ್ದಾಗ ನನ್ನ ಮಾತೆಲ್ಲ ಕೇಳ್ತಾನೆ, ನೀವು ನೋಡ್ತಾ ಇರ್ಬೋದು. ಸೊ ನನ್ನ ಮಾತು ಕೇಳ್ತಾ ಇಲ್ಲ ಇವನು ಅಷ್ಟೋ ಅಷ್ಟೊಂದು. ಸೊ ಇನ್ನು ನೈಟ್ ಊಟಕ್ಕೆ ನಾನು ಚಿಕನ್ ಪೆಪ್ಪರ್ ಡ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಗೆ ಒಂದು ಸ್ವಲ್ಪ ಸನ್ಫ್ಲವರ್ ಆಯಿಲ್ನ ಮಿಕ್ಸ್ ಮಾಡಿ ಇದಕ್ಕೆ ನಾನು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಹಾಕ್ಕೊಂಡ್ಬಿಟ್ಟು ಜೀರಿಗೆ ಎಲ್ಲ ಚಿಟಪಟ ಅಂದಮೇಲೆ ಹಸಿರು ಮೆಣಸಿನ್ಕಾಯಿ ಹಾಗೆ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಸೊ ನೀವು ನೋಡ್ಬೋದು, ನಾನು ಕರ್ಬೇವಿನ ಸೊಪ್ಪು ಇದ್ದುಬಿಟ್ರೆ ಜಾಸ್ತಿನೇ ಹಾಕ್ಬಿಡ್ತೀನಿ ಎಲ್ಲದಕ್ಕೂ, because hair fall ಎಲ್ಲ ಕಂಟ್ರೋಲ್ ಆಗುತ್ತೆ ಅಂತ. ಹಾಗೆ ಇದಕ್ಕೆ ಚಾಪ್ ಮಾಡಿಟ್ಟಿರ್ತಕ್ಕಂಥ ಆನಿಯನ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ಚಾಪ್ ಮಾಡ್ಕೊಂಡಿರೋ ಇರೋ ಆನಿಯನ್ಸ್ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ಇದಕ್ಕೆ ನಾನು ಚಿಕನ್ನ ಆ್ಯಡ್ ಮಾಡ್ಕೊಳ್ತೀನಿ. ಒಂದು ಹಾಫ್ ಕೆ ಜಿ ಆರ್ ಮುಕ್ಕಾಲು ಕೆ ಜಿ ಅನಿಸುತ್ತೆ ಅಷ್ಟು ತಂದಿದ್ರು ನಮ್ಮ ಡ್ಯಾಡಿ. ನೈಟ್ ಒಂದೇ ಒಂದು ಊಟಕ್ಕೆ. ಅದು ಲೇಟ್ ಆಗಿತ್ತು, ಏಯ್ಟ್ ಓ ಕ್ಲಾಕಿಗೆ ತೊಗೊಂಬಂದರು. ನಂಗೆ ತುಂಬ ಚಿಕನ್ ತಿನ್ನಬೇಕಂತ ಬೆಳಗ್ಗೆಯಿಂದ ಕ್ರೇವಿಂಗ್ಸ್ ಆಗ್ತಾಯಿತ್ತು. ಬೆಳಗ್ಗೆ ತೊಗೊಂಡು ಬನ್ನಿ ಅಂತ ಅಂದರೆ ನಾಟಕ ಮಾಡಿದರು. ನೈಟು ನಮ್ಮ ಡ್ಯಾಡಿಗೂ ತಿನ್ನೋಂಗಾಗಿತ್ತು, ನನಗೂ ತಿನ್ನೋಂಗಾಗಿತ್ತು, ಹಾಗಾಗಿ ತೊಗೊಂಬಂದರು. ಇದಕ್ಕೆ ಅರಿಶಿನ ಪುಡಿ ಹಾಗೆ ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಗೆ ಕೊತ್ತಂಬರಿ ಸೊಪ್ಪು ಮೂರನ್ನೂ ಸಹ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ, ಇದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ ಈಗಲೇ. ಹಾಕಿ ಇದೆಲ್ಲ ಇಂಬ್ರುಕೋಬೇಕು, ನೀರು ಬಿಟ್ಕೊಂಡು ಮತ್ತು ನೀರು ಬಿಟ್ಕೊಳ್ಳುತ್ತೆ ಚಿಕನಲ್ಲಿ, ನೀರು ಬಿಟ್ಕೊಂಡು ಮತ್ತೆ ಅದೇ ಹಾವಿಯಾಗಿ ಹೋಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡಿ ಪೇಷನ್ಸಿಂದ. ನೋಡ್ತಾ ಇರ್ಬೋದು ನೀವು, ನೀರು ಬಿಟ್ಕೊಂಡಿದೆ. ಈ ಟೈಮಲ್ಲಿ ಇದಕ್ಕೆ ಅರ್ಧ ಸ್ಪೂನ್ ಆಗೋಷ್ಟು ಪೆಪ್ಪರ್ ಪೌಡರ್ನ ಹಾಕ್ಕೊಂಡಿದ್ದೀನಿ, because ಚಿಕನಿಗೆಲ್ಲ ಮತ್ತೆ ಇವಾಗ ಇಟ್ಕೊಳ್ಳುತ್ತೆ ಅದೆಲ್ಲ. ಹಾಗಾಗಿ ಮತ್ತೆ ಚಿಕನ್ ಮಸಾಲ ಪೌಡರು ಒಂದು ಪ್ಯಾಕೆಟ್ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ.
ಸೊ ಮತ್ತು ಇದಕ್ಕೊಂದು ಸ್ವಲ್ಪ ಬೇಯೋಷ್ಟು ನೀರು, ಸ್ವಲ್ಪ ಅಂದರೆ ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಕುಕ್ ಮಾಡಿಕೊಂಡ್ರೆ ಸೊ ಆಗೋಯ್ತು ನೋಡಿ. Juicy juicy chicken pepper dry ಸಖತ್ತಾಗಿ ಬಂದಿತ್ತು. ನಿಜವಾಗ್ಲೂ ತುಂಬ ಟೇಸ್ಟಿ ಅಂದರೆ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಸೊ ಯಾ ಇದು ಸಹ ಪ್ರೋಟೀನ್ ಸೋರ್ಸ್, ನೀವು ನೋಡ್ತಾ ಇರ್ಬೋದು. ಮತ್ತು ಪ್ರೋಟೀನ್ ತೊಗೊಂಡೆ ನಾನು. ಹೀಗೆ ಜಾಸ್ತಿ ಪ್ರೋಟೀನ್ ಮತ್ತು ಫೈಬರ್ ಕಂಟೆಂಟ್ನ ಜಾಸ್ತಿ, ಹಾಗೆ ಕಾರ್ಬ್ಸ್ನ ಕಮ್ಮಿ ಮಾಡ್ತೀನಿ ನಾನು. ಜೋಳದ ರೊಟ್ಟಿ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಚಿಕನ್ ತೊಗೊಂಡಿದ್ದೀನಿ ನೈಟ್ ಊಟಕ್ಕೆ. ಈ ರೀತಿ ಇರುತ್ತೆ ನನ್ನ ಡೈಲಿ ಊಟ ತಿಂಡಿ ಎಲ್ಲ. ಸೊ ಇದೇ ರೀತಿ ವೆಯ್ಟ್ ಲಾಸ್ ಮಾಡೋ ಟೈಮಲ್ಲಿ ನಾನು ಯಾವ ರೀತಿ ತಿಂತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಈ ರೀತಿ ವೀಡಿಯೋಸ್ಗೋಸ್ಕರ Subscribe ಮಾಡಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.